ಕರ್ನಾಟಕದ ರಾಜ್ಯ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಬಂದು 2.5 ವರ್ಷ ಆಗಿದೆ. ಏನು ಅಭಿವೃದ್ಧಿ ಮಾಡಿದ್ದೀರಾ ಅಂತ ಕೇಳಿದರೆ ಬ್ಲ್ಯಾಂಕ್ ಇದ್ದಾರೆ ಅವರು, zero. There is no development, nothing. ಆಯಿತಾ? ಗ್ಯಾರಂಟಿ ಒಂದು ಹೇಳ್ಕೊಳ್ತಾರೆ, ಅದನ್ನು ಕೂಡ ಸರಿಯಾಗಿ ಕೊಟ್ಟಿಲ್ಲ. ಆದ್ರಿಂದಾಗಿ ಟೈಮ್ ಅಂಡ್ ಅಗೇನ್ ಆಯಾಯ ಇಂಟರ್ವಲ್ಗಳಲ್ಲಿ ಏನಾದರೂ ಈ ಒಂದು ವಿಚಾರವನ್ನು ಡೈವರ್ಟ್ ಮಾಡೋದಕ್ಕೋಸ್ಕರ ಒಂದೊಂದು ವಿಚಾರ ತರ್ತಾರೆ. ಅದರಲ್ಲಿ ಈ ಒಂದು ಇಂಟರ್ವಲ್ ತಂದಿರುವಂಥ ವಿಚಾರ ಇದು ಒಂದು. ಇವಾಗ ಕಾಂಗ್ರೆಸ್ನವರದ್ದು ಮನಸ್ಥಿತಿಯನ್ನ ನಾನು ಒಂದ್ಸಲ ಹೇಳಿಕ್ ಬಯಸ್ತೇನೆ. ನೋಡಿ, PFI ಇದು PFI ಸಂಸ್ಥೆ ಇದೆಯಲ್ವಾ, ಅವರ ಕೇಸ್ಗಳನ್ನ ವಾಪಸ್ ತಗೊಂತಾರೆ. ಇವನು ಅಜ್ಮಲ್ ಕಸಬ್ ಅಲ್ಲೇನು ಮುಂಬೈಯಲ್ಲಿ ದಾಳಿ ಮಾಡಿದ್ನಲ್ಲ, ಅವನಿಗೆ ಬಿರಿಯಾನಿ ತಿನ್ನಿಸ್ತಾರೆ. ಹರ್ ಘರ್ ಮೇ ಅಫ್ಜಲ್ ನಿಕ್ಲೇಗ ಅಂತ ಈ ದೇಶದ ಸಂಸತ್ ಮೇಲೆ ಬಾಂಬ್ ಹಾಕಿದವನ್ನ ಆ ಒಂದು ಸ್ಲೋಗನ್ ಅನ್ನ ಯಾರು ಹೇಳ್ತಾರೆ ಅವರಿಗೆ ಸಪೋರ್ಟ್ ಮಾಡ್ತಾರೆ. Surgical strike, air strike, operation ಸಿಂಧೂರನ್ನ ಇವರ ಕೆಲವು ನಾಯಕರುಗಳು ಅಪಹಾಸ್ಯ ಮಾಡ್ತಾರೆ. ಆದರೆ ಒಂದು ರಾಷ್ಟ್ರಭಕ್ತಿಯ ಸಂಘಟನೆಯನ್ನ ಇವರು ಈವಾಗ ನಿಷೇಧ ಮಾಡ್ಬೇಕಂತ ಹೇಳುವಂತ ಕಾರಣ ಏನು ಅನ್ನುವಂಥದ್ದು ಒಂದು. ಎರಡನೇದಾಗಿ, ನೀವೇ ಒಂದು ಪ್ರಶ್ನೆ ಕೇಳಿದ್ರಿ, 100 ವರ್ಷಗಳ ಇತಿಹಾಸ, I mean 100 ವರ್ಷಗಳ ಇತಿಹಾಸ RSS ಇದೆ. ಅದರಲ್ಲಿ 75 ವರ್ಷ ಇಂಡಿಪೆಂಡೆನ್ಸ್ ನಂತರ ಸುಮಾರು 65 ವರ್ಷಗಳಷ್ಟು ಕಾಲ ಇದೇ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು ಅಲ್ವಾ? ಆದ್ರಿಂದಾಗಿ ಆವಾಗ ಇಲ್ದಿರುವಂತ ಭಯ ನಿಮ್ಗೆ ಈವಾಗ ಯಾಕೆ ಬಂತು? ಎರಡನೇ ಪ್ರಶ್ನೆ. ಮೂರನೇದಾಗಿ, RSS ಅನ್ನ ಯಾಕೆ ಬ್ಯಾನ್ ಮಾಡ್ತೀರಾ? RSS ಏನು ಈ ದೇಶದಲ್ಲಿ ಭಯೋತ್ಪಾದನೆಯನ್ನ ಮಾಡಿದ್ಯಾ? RSS ಏನಾದರೂ ಬಾಂಬ್ ಸ್ಫೋಟ ಮಾಡಿದ್ಯಾ? ಕುಮ್ಮಕ್ಕು ನೀಡಿದ್ಯಾ? ಈ RSS ಏನು ಈ ದೇಶವನ್ನ ಅಸ್ಥಿರಗೊಳಿಸುವಂತ ಯಾವುದಾದ್ರೂ ಒಂದು ಕೆಲಸವನ್ನ ಮಾಡಿದ್ಯಾ? ಈ ತರ ಕೆಲಸವನ್ನ ಮಾಡಿದವರಿಗೆಲ್ಲ ನೀವು ಇದು ಕಾಂಗ್ರೆಸ್ನವರು ಸರ್ಕಾರ ಇದ್ದಾಗ ಸಪೋರ್ಟ್ ಮಾಡಿದಿರಿ, ಈ ಇಂಡೈರೆಕ್ಟ್ ಆಗಿ ಅವರಿಗೆ ಸಪೋರ್ಟ್ ಮಾಡುವಂತ ಮಾತನಾಡಿದಿದ್ರೆ. ಆದ್ರೆ RSS ನಂತ ರಾಷ್ಟ್ರಭಕ್ತಿಯನ್ನ ಹುಟ್ಟಾಕಿದಂತ, ದೇಶಕ್ಕಾಗಿ ಸಮರ್ಪಣೆ ಮಾಡಿಕೊಂಡಂತ ಒಂದು ಸಂಘಟನೆ ವಿರುದ್ಧ ನೀವು ಮಾತಾಡ್ತೀರಲ್ಲ, ನಿಮಗೆ ಒಂದು ಚೂರಾದ್ರೂ ಒಂದು ಇದಿದ್ಯಾ, ಏನಾದ್ರೂ ಯೋಗ್ಯತೆ ಅನ್ನುವಂಥದ್ದು ಇದೆಯಾ? ನಿಮಗೊಂದು ಚೂರು ನೈತಿಕತೆ ಅನ್ನುವಂಥದ್ದು ಇದೆಯಾ? ಇನ್ನೊಂದು ಹೇಳ್ತೀನಿ, RSS ಮಾಡ್ತಿರುವಂತ ಕೆಲಸವಾದ್ರೂ ಏನು? ಈ ದೇಶದಲ್ಲಿ ರಾಷ್ಟ್ರಭಕ್ತಿಯನ್ನ ಹುಟ್ಟಾಕುವಂಥದ್ದು ತಪ್ಪ? ಭೂಕಂಪ, ಪ್ರವಾಹ ಅಂತ ಆಪತ್ತಿನ ಸಿಚುವೇಶನ್ ಅಲ್ಲಿ ಅಲ್ಲಿ ಹೋಗಿ ಮೊದಲು ನಿಲ್ಲುವಂಥದ್ದು ಯಾವ ಕಾಂಗ್ರೆಸ್ನವರು ಹೋಗಿ ನಿಲ್ಲಲ್ಲ, ಕಾಂಗ್ರೆಸ್ ಕಾರ್ಯಕರ್ತರು ನಿಲ್ಲಲ್ಲ. ಆದ್ರೆ RSS ಹೋಗಿ ನಿಂತು ಅಲ್ಲಿ ನೆರವನ್ನು ನೀಡುವಂಥದ್ದು ತಪ್ಪ? ಆಯ್ತಾ? ದೇಶದಲ್ಲಿ ಇವರು ಹಿಸ್ಟಾರಿಕಲಿ ಗುಲಾಮಿ ಮನಸ್ಥಿತಿಯನ್ನ ಎಲ್ಲ ಕಡೆ ಪ್ರೊಪಗೇಟ್ ಮಾಡಿದ್ರಲ್ಲ, ಅದರ ವಿರುದ್ಧವಾಗಿ ಇಲ್ಲ ನಮ್ ದೇಶ ಗ್ರೇಟು, ನಾವು ಗ್ರೇಟು ಅಂತ ಹೇಳುವಂತ ಮನಸ್ಥಿತಿಯನ್ನ ಹುಟ್ಟಾಕ್ತಿರುವಂತದ್ದು ತಪ್ಪ? ಏಕಲ್ ವಿದ್ಯಾಲಯ, ABVP, ಸ್ವದೇಶಿ ಜಾಗರಣ ಮಂಚ, ಸೇವಾ ಭಾರತಿ ಇಂಥ ಹಲವಾರು ಸಂಸ್ಥೆಗಳ ಮೂಲಕ ದೇಶದ ಜನರ ಸೇವೆ ಮಾಡ್ತಿರುವಂಥದ್ದು ತಪ್ಪ?
ಒಂದ್ ಸೆಕೆಂಡ್, ಮುಗಿಸ್ಬಿಡ್ಲಿ, ರಿಯಾಕ್ಷನ್ ಮುಗಿಸ್ಬಿಡ್ಲಿ.
ಹಲವಾರು ಮಹನೀಯರು, ಅದು PM ಅವರು ಇರ್ಬೋದು, CM ಅವರು ಇರ್ಬೋದು, ಅವರು ಕೂಡ ಇಲ್ಲೇನೆ ಒಂದು ಟ್ರೈನಿಂಗ್ ಅಂತ ತಗೊಂಡಿದ್ದಾರೆ. RSS ಅಲ್ಲಿ ಒಂದು ಏನಂತ ಹೇಳಿದ್ರೆ ವ್ಯಕ್ತಿ ನಿರ್ಮಾಣ ಅಂತ ಮಾಡ್ತಾರೆ. ಆ ಒಂದು ವ್ಯಕ್ತಿ ನಿರ್ಮಾಣನ ಪಡೆದು ಇವತ್ತು ಹಲವಾರು ಮಹನೀಯರು ಈ ದೇಶದಲ್ಲಿ ಹುಟ್ಟಿದ್ದಾರೆ. ಒಂದು ನಿಮಿಷ, ಒಂದು ನಿಮಿಷ, ನಾನು ಫಿನಿಶ್ ಮಾಡಿಬಿಡ್ತೀನಿ, ಆಯ್ತಾ?
All right, sir, finish it fast, please.
ಇದು ತಪ್ಪ. ಆದ್ರಿಂದಾಗಿ ನೋಡಿ, RSS ನಿಂದ ಈ ದೇಶಕ್ಕೆ ಒಳ್ಳೇದಾಗಿದೆ ಹೊರತು ಯಾವುದೇ ಒಂಚೂರು ಕೆಟ್ಟದಾಗಿಲ್ಲ. ಆದ್ರಿಂದಾಗಿ ಈ ದೇಶ RSS ಅನ್ನ ಒಪ್ಕೊಂಡಿರೋದ್ರಿಂದಾಗಿ ನೆಹರು ಅವರಿಗಾಗಿಲ್ಲ, ಇಂದಿರಾ ಗಾಂಧಿ ಅವರಿಗಾಗಿಲ್ಲ, PV Narasimha Rao ಅವರಿಗಾಗಿಲ್ಲ. ಆದ್ರಿಂದಾಗಿ RSS ಅನ್ನ ಬ್ಯಾನ್ ಮಾಡುವಂತದ್ದು ಇವಾಗಿನ ಯಾವ ಕಾಂಗ್ರೆಸ್ ನಾಯಕನಿಗೂ ಸಾಧ್ಯ ಇಲ್ಲ ಅಂತ ಹೇಳುವಂತ ಒಂದು
Yes,
ಮೇಡಮ್, ಇವರು ದೇಶ.
ಮಾತನ್ನ ನಾನು ಕಡಾಖಂಡಿತವಾಗಿ ಹೇಳಲಿಕ್ಕೆ ಬಯಸ್ತೇನೆ.